ಮೋದಿಯವರು ಈ ದೇಶದ ಪ್ರಧಾನಮಂತ್ರಿ ಆಗೋದು ಸೂರ್ಯ ಚಂದ್ರನಷ್ಟೇ ಸತ್ಯ. 100% BJP will win.
ಗೆದ್ದಿದ್ದೀವ್ರಿ, ಗೆದ್ದಿದ್ದೀವಿ, ಗೆಲ್ತೀವ್ರಿ 100%. ತುಮಕೂರು ಲೋಕಸಭಾ ಕ್ಷೇತ್ರದಲ್ಲಿ ನಮ್ಮ ಮುದ್ದಹನುಮೇಗೌಡರು ಗೆದ್ದವ್ರೆ, ಗೆಲ್ತೀವಿ.
ಆಗ್ನೇಯ ಶಿಕ್ಷಕರ ಕ್ಷೇತ್ರದ ಕಾಂಗ್ರೆಸ್ ಅಭ್ಯರ್ಥಿ ಹಾಗೂ ಬಿಜೆಪಿ ಅಭ್ಯರ್ಥಿ ಪರ ಅಬ್ಬರದ ಪ್ರಚಾರದ ಮತದಾನ. ಶಿಕ್ಷಕರ ಮತಕ್ಕಾಗಿ ಹಾಲಿ ಹಾಗೂ ಮಾಜಿ ಶಾಸಕರ ಪ್ರಚಾರ. ತುಮಕೂರು ಶಿಕ್ಷಕರ ಮತದಾನದಿಂದ ನಡೆಯುವ ವಿಧಾನ ಪರಿಷತ್ ಚುನಾವಣೆ. ವಿಧಾನ ಪರಿಷತ್ ಚುನಾವಣೆಯ ಬಿಜೆಪಿ ಅಭ್ಯರ್ಥಿ ನಾರಾಯಣಸ್ವಾಮಿ, ಕಾಂಗ್ರೆಸ್ ಅಭ್ಯರ್ಥಿ ಶ್ರೀನಿವಾಸ್ ಪರ ತುಮಕೂರು ಗ್ರಾಮಾಂತರದ ಮಾಜಿ ಶಾಸಕರಾದ ಗೌರಿಶಂಕರ್ ಹಾಗೂ ಹಾಲಿ ಶಾಸಕರಾದ ಸುರೇಶ್ ಗೌಡ ಅವರವರ ಪಕ್ಷದ ಪರ ಶಿಕ್ಷಕರಲ್ಲಿ ಮತ ಕೇಳುವಲ್ಲಿ ತಲ್ಲೀನರಾಗಿದ್ದಾರೆ. ಆಗ್ನೇಯ ಶಿಕ್ಷಕರ ಕ್ಷೇತ್ರದ ಅಬ್ಬರದ ಪ್ರಚಾರ ಮತದಾನದ ಬಿಜೆಪಿ ಹಾಗೂ ಜೆಡಿಎಸ್ ಮೈತ್ರಿ ಅಭ್ಯರ್ಥಿ YA Narayanaswamy ಪರವಾಗಿ ಮತಯಾಚನೆ ಮಾಡಿ ಮಾತನಾಡಿದ ತುಮಕೂರು ಗ್ರಾಮಾಂತರ ಶಾಸಕ ಸುರೇಶ್ ಗೌಡ, ನಾರಾಯಣಸ್ವಾಮಿ ಅವರು 3 ಬಾರಿ ಗೆದ್ದಿದ್ದು ಮನೆ ಮಗನಾಗಿ ಕೆಲಸ ಮಾಡಿದ್ದರಿಂದ ಶಿಕ್ಷಕರು ಒಮ್ಮತ ಮತದಾನ ಮಾಡುತ್ತಿದ್ದಾರೆ. ಈ ಬಾರಿಯೂ ನಾರಾಯಣಸ್ವಾಮಿ ಅವರೇ ಗೆಲುವನ್ನು ಸಾಧಿಸಲಿದ್ದಾರೆ. ಹಾಗೂ ನಾಳೆ ನಡೆಯುವ ಲೋಕಸಭಾ ಚುನಾವಣಾ ಫಲಿತಾಂಶದಲ್ಲಿ ವಿ ಸೋಮಣ್ಣನವರು ಸೂರ್ಯಚಂದ್ರ ಇರುವುದು ಎಷ್ಟು ಸತ್ಯವೋ ಅವರ ಗೆಲುವು ಅಷ್ಟೇ ಸತ್ಯ ಎಂದು ವಿಶ್ವಾಸವನ್ನು ವ್ಯಕ್ತಪಡಿಸಿದ್ದಾರೆ. ಇನ್ನು ಇದೇ ಸಂದರ್ಭದಲ್ಲಿ ಮಾತನಾಡಿದ ಗ್ರಾಮಾಂತರದ ಮಾಜಿ ಶಾಸಕರಾದ ಗೌರಿಶಂಕರ್, 3 ಬಾರಿ ಗೆದ್ದರು YA Narayanaswamy ಅವರು ಶಿಕ್ಷಣ ಕ್ಷೇತ್ರಕ್ಕೆ ಯಾವುದೇ ಕೊಡುಗೆ ನೀಡಿರುವುದಿಲ್ಲ. ಆದ್ದರಿಂದ ಜನ ಅದನ್ನು ಅರಿತು DT Srinivas ಅವರಿಗೆ ಮತ ನೀಡಲಿದ್ದಾರೆ. ವಿಧಾನ ಪರಿಷತ್ ಚುನಾವಣೆಯಲ್ಲಿ DT Srinivas ಗೆಲ್ಲುವುದು ಶತಸಿದ್ಧ ಮತ್ತು ನಾಳೆ ನಡೆಯುವ ಲೋಕಸಭಾ ಚುನಾವಣೆಯ ಫಲಿತಾಂಶದಲ್ಲಿ ಮುದ್ದ ಹನುಮೇಗೌಡರ ಗೆಲುವು 100ಕ್ಕೆ 100ರಷ್ಟು ಸತ್ಯ ಎಂದು ಸಂತೋಷವನ್ನು ವ್ಯಕ್ತಪಡಿಸಿದ್ದಾರೆ. ಇದೇ ಸಂದರ್ಭದಲ್ಲಿ ಕಾಂಗ್ರೆಸ್ ಮುಖಂಡ ಇಕ್ಬಾಲ್ ಅಹಮದ್ ಮಾತನಾಡಿ, ಈ ಬಾರಿ DT Srinivas ಅವರು ಜಯಗಳಿಸುವುದು ಖಚಿತ, ಶಿಕ್ಷಕರು ಸಹ ನೋಡುತ್ತಿದ್ದಾರೆ YA Narayanaswamy ಅವರು ಏನು ಕೆಲಸ ಮಾಡುತ್ತಿದ್ದಾರೆ ಎಂದು. ಆದ್ದರಿಂದ ಶಿಕ್ಷಕರೆಲ್ಲರೂ ಸೇರಿ ಈ ಬಾರಿ DT Srinivas ಅವರಿಗೆ ಮತ ನೀಡಲು ಮುಂದೆ ಬಂದಿದ್ದಾರೆ ಎಂದು ತಿಳಿಸಿದರು. ಈ ಸಂದರ್ಭದಲ್ಲಿ ಬಿಜೆಪಿ MLC Chidananda Gowda, BJP ಮುಖಂಡ ಬೆಳ್ಳಿ ಲೋಕೇಶ್, ಜೆಡಿಎಸ್ ಹಾಗೂ ಕಾಂಗ್ರೆಸ್ ಹಾಲಿ ಶಾಸಕರು, ಮಾಜಿ ಶಾಸಕರು, ಸದಸ್ಯರು, ಪದಾಧಿಕಾರಿಗಳು ಮತಯಾಚನೆಯನ್ನು ಮಾಡುತ್ತಿದ್ದರು. ವರದಿ AN peer, Tumakuru.
ಬಹಳ ಬಿರುಸಿನಿಂದ ನಡೀತಾ ಇದೆ. ಈಗಾಗಲೇ 60% ಹತ್ತತ್ರ ಆಗಿದೆ ಅಂತ ಹೇಳಿ ಅಲ್ಲಿ ರಿಟರ್ನಿಂಗ್ ಆಫೀಸರ್ ತಿಳಿಸವ್ರೆ. ಚೆನ್ನಾಗಿ ಆಗ್ತಾ ಇದೆ.
ಶಿಕ್ಷಕರೆಲ್ಲ ಸ್ಪಂದನೆ ಮಾಡ್ತಾ ಇದ್ದಾರೆ.
Very good, excellent. ಶಿಕ್ಷಕರು ಪ್ರಜ್ಞಾವಂತ ಮತದಾರ ಕ್ಷೇತ್ರ ಇದು. ಅದು ಶಿಕ್ಷಕರು ದೇಶ ಕಟ್ಟುವಂಥ ಒಂದು ವ್ಯವಸ್ಥೆಯಲ್ಲಿ ಕೆಲಸ ಮಾಡುವಂಥ ಶಿಕ್ಷಕರು. ಇದು ತುಂಬ ಚೆನ್ನಾಗಿ ನಡೀತಾ ಇದೆ.
ನಾಳೆ ಲೋಕಸಭಾ ಚುನಾವಣೆ
ಎಲ್ಲ ನೀವೇ ಸಮೀಕ್ಷೆ ಮಾಡಿದ್ರಲ್ಲ ಮಾಧ್ಯಮದವ್ರು, ಎಕ್ಸಿಟ್ ಪೋಲ್ ಮಾಡಿರೋದು ಯಾರು? ಮಾಧ್ಯಮದವ್ರೆ. ಅವರೇ ಹೇಳಿದಾರಲ್ಲ, ಇಡೀ ದೇಶದಲ್ಲಿ 340ರಿಂದ 350 NDA ಗೆಲ್ಲುತ್ತೆ, BJP 340, NDA 140, ಅಂತಂದ್ರೆ 400 ರೀಚ್ ಆಗ್ತೀವಿ. ಅದ್ರಲ್ಲಿ ಎರಡು ಮಾತಿಲ್ವಲ್ಲ. ಏನ್ ಮೋದಿ ಅವ್ರು ಘೋಷಣೆ ಕೊಟ್ಟಿದ್ರು is bar 400 seat ಗೆಲ್ಬೇಕು ಅಂತ, ಅದನ್ನ ಈ ದೇಶದ ಜನ ನಿರ್ಧಾರ ಮಾಡಿ ವೋಟ್ ಹಾಕ್ತಾ ಇದ್ದಾರೆ. ಮೂರನೇ ಬಾರಿಗೆ ಮೋದಿ ಅವರು ಈ ದೇಶದ ಪ್ರಧಾನಮಂತ್ರಿ ಆಗೋದು ಸೂರ್ಯ ಚಂದ್ರರಷ್ಟೇ ಸತ್ಯ.
ಆಗ್ಲೇ ಶಿಕ್ಷಕರ ಕ್ಷೇತ್ರಕ್ಕೂ ಬಹಳ ಉತ್ತಮ ಚುನಾವಣೆ ನಡೀತಾ ಇದೆ. ಆಲ್ಮೋಸ್ಟ್ 100% ಆಗುತ್ತೆ. ಅದ್ರ ಜೊತೆಯಲ್ಲಿ ಈಗ ಬದಲಾವಣೆ ಬಯಸ್ತಾರೆ ಶಿಕ್ಷಕರು. ಈಗಾಗಲೇ ಹಿಂದೆ ಇದ್ದಂಥವ್ರು ಸುಮಾರು 3-4 ಬಾರಿ ಏನು ಗೆದ್ದವರು, ಆ ದೃಷ್ಟಿಯಿಂದ ಬದಲಾವಣೆ ಆಗಬೇಕು ಅನ್ನುವಂಥದ್ದು ಶಿಕ್ಷಕರ ಒಂದು ಬಯಕೆ ಆಗಿದೆ. ಹಾಗಾಗಿ ಚುನಾವಣೆ ಬಹಳ ಬಿರುಸಿಂದ ಆಗ್ತಾ ಇದೆ. ನಮ್ಮ ಅಭ್ಯರ್ಥಿ, ಕಾಂಗ್ರೆಸ್ ಅಭ್ಯರ್ಥಿ ಟಿ ಟಿ ಶ್ರೀನಿವಾಸ್ ಅವರು ಅತಿ ಮತ್ತೆ ಹೆಚ್ಚು ಮತಗಳಿಂದ ಈ ಸರಿ ಗೆಲ್ತಾರೆ. ಇತಿಹಾಸ ಕೂಡ ಆಗಲ್ಲ.
ಸರ್, ನಾಳೆ ಲೋಕಸಭಾ ಚುನಾವಣೆ ಫಲಿತಾಂಶ.
ನಾವು ಗೆದ್ದಿದೀವ್ರಿ, ಗೆದ್ದಿದೀವಿ, ಗೆಲ್ತೀವ್ರಿ 100%. ತುಮಕೂರು ಲೋಕಸಭಾ ಕ್ಷೇತ್ರದಲ್ಲಿ ನಮ್ಮ ಮುದ್ದಹನುಮೇಗೌಡರು ಗೆದ್ದವ್ರೆ, ಗೆಲ್ತೀವಿ. ಯಾಕಂದ್ರೆ ಈಗಾಗಲೇ ಜನ ನೋಡಿ, ಇತಿಹಾಸ ತಗೊಬಿಟ್ರೆ ಅಲ್ಲೂ ಕೂಡ ಲೋಕಸಭೆಯಲ್ಲಿ ಹೊರಗಿಂದ ಬಂದು ಯಾರು ಕೂಡ ಗೆದ್ದಿಲ್ಲ. ಸೊ ಹಾಗಾಗಿ ಒಂದು ಇತಿಹಾಸ 100% ಮುದ್ದಹನುಮೇಗೌಡರು ಅತಿ ಹೆಚ್ಚು ಮತ ಗೆಲ್ತಾರೆ, ನೋ ಡೌಟ್.
ಈ ದಿನ ಆಗ್ನೇಯ ಶಿಕ್ಷಕರ ಕ್ಷೇತ್ರದ ಚುನಾವಣೆ ಅತ್ಯಂತ ಬಿರುಸಿನಿಂದ ನಡೀತಾ ಇದೆ. ಅನೇಕ ಶಿಕ್ಷಕರು ಈಗಾಗಲೇ ತಮ್ಮ ಮತವನ್ನು ಚಲಾಯಿಸಿದ್ದಾರೆ. ಇನ್ನೂ ಅನೇಕರು ಚಲಾಯಿಸುವವರಿದ್ದಾರೆ. ಎಲ್ಲರೂ ಕೂಡ ಅತಿ ಉತ್ಸಾಹದಿಂದ ಬಂದು ತಮ್ಮ ಸಂವೈಧಾನಿಕ ಹಕ್ಕನ್ನು ಚಲಾಯಿಸಿರೋದು ನೋಡೋಕ್ಕೂ ತುಂಬ ಸಂತಸವಾಗಿ ಕಾಣ್ತಾ ಇದೆ. ಶಿಕ್ಷಕರೆಲ್ಲರಲ್ಲೂ ಕೂಡ ಮನವಿ, ತಾವೆಲ್ಲರೂ ಕೂಡ ಒಳ್ಳೆಯ ಅಭ್ಯರ್ಥಿಯನ್ನು ಗೆಲ್ಲಿಸಿ. ಏನು ಶಿಕ್ಷಕರ ಕ್ಷೇತ್ರ ಇದೆ, ತಮಗೆ ಸಂಬಂಧಪಟ್ಟಂತೆ ಅನೇಕ ಸಮಸ್ಯೆಗಳಿದ್ದಾವೆ. ಶೈಕ್ಷಣಿಕವಾಗಿ ಆಗಿರ್ಬೋದು, ನಿಮ್ಮ ವರ್ಗಾವಣೆಗಳ ಬಗ್ಗೆ, ಪೆನ್ಷನ್ ಸ್ಕೀಮ್ ಬಗ್ಗೆ, ಅದಕ್ಕೆಲ್ಲ ರಾಜ್ಯ ಸರ್ಕಾರಕ್ಕೆ ಒತ್ತಾಯ ಮಾಡಿ ಕೆಲಸ ಮಾಡಿಸುವಂಥ ಅರ್ಹ ಅಭ್ಯರ್ಥಿ ಬೇಕಾಗಿದ್ದಾರೆ. ಅದಕ್ಕೆ ಡಿ ಟಿ ಶ್ರೀನಿವಾಸ್ ಅವರು ನಮ್ಮ ಕಾಂಗ್ರೆಸ್ ಪಕ್ಷದಿಂದ ಸ್ಪರ್ಧೆ ಮಾಡಿದ್ದಾರೆ. ಅವರಿಗೆ ಬೆಂಬಲ ಸೂಚಿಸುವ ಮೂಲಕ ತಮ್ಮ ಸಮಸ್ಯೆಗಳನ್ನು ಪರಿಹರಿಸುವಂಥ ಕೆಲಸ ಮಾಡಬೇಕಂತ ಕೇಳ್ಕೊಳ್ತೇನೆ.
ಆಗ್ನೇಯ ಶಿಕ್ಷಕರ ಕ್ಷೇತ್ರದ ಚುನಾವಣೆಯಲ್ಲಿ ನಾವು ವೈ ಎ ನಾರಾಯಣಸ್ವಾಮಿ ಬಗ್ಗೆ ಪ್ರಚಾರ ಮಾಡೋದಕ್ಕೆ, ಕ್ಯಾನ್ವಾಸ್ ಮಾಡೋದಕ್ಕೆ ಭಾಳ ಹೆಮ್ಮೆ ಅನಿಸುತ್ತೆ. ಕಾರಣ ಇಷ್ಟೇ, ವೈ ಎ ನಾರಾಯಣಸ್ವಾಮಿ ಅವರಿಗೆ ಆಲ್ರೆಡಿ 3 ಬಾರಿ ಗೆದ್ದು ಅವರ ಅಧಿಕಾರಾವಧಿಯಲ್ಲಿ ಯಡಿಯೂರಪ್ಪಾಜಿ ಮತ್ತು ಕುಮಾರಣ್ಣನವರ ಸಮ್ಮಿಶ್ರ ಸರ್ಕಾರದಲ್ಲಿ ಕಾಲೇಜುಗಳನ್ನ ಬಿಡುಗಡೆ ಮಾಡಿಸಿದ್ದು, ಅದು ಅಭಿವೃದ್ಧಿಗೊಳಿಸಿದ್ದು, ಹೈಸ್ಕೂಲ್ಗಳನ್ನ ಬಿಡುಗಡೆ ಮಾಡಿಸಿದ್ದು, ಅಭಿವೃದ್ಧಿಗೊಳಿಸಿದ್ದಂಥದ್ದು, ಶಿಕ್ಷಕರ ಬಗ್ಗೆ ವೈಯಕ್ತಿಕವಾದಂಥ ಬಾಂಧವ್ಯವನ್ನು ಇಟ್ಕೊಂಡು ಅವರ ಕುಂದುಕೊರತೆಗಳನ್ನ ಕೇಳುವಂಥ ವಿಚಾರ ಬಹಳ ಹೆಮ್ಮೆ ಪಡುವಂಥ ಅಭ್ಯರ್ಥಿ ಅಂತ ಹೆಮ್ಮೆಯಿಂದ ಹೇಳ್ತೀನಿ. ನಾನು ಇನ್ನೊಬ್ಬ ಅಭ್ಯರ್ಥಿ, ನಮ್ಮ NDA ಬೆಂಬಲಿತ ಅಭ್ಯರ್ಥಿ ಬಿಟ್ಟು ಬೇರೆಯವ್ರ ಬಗ್ಗೆ ಮಾತನಾಡಲು ಇಚ್ಛೆಪಡಲ್ಲ. NDA ಬೆಂಬಲಿತ ಅಭ್ಯರ್ಥಿ ಬಗ್ಗೆ ಹೇಳ್ಬೇಕು ಅಂದ್ರೆ ಹಲವಾರು ಉತ್ತಮವಾದಂಥ ಕಾರ್ಯಗಳನ್ನ ಮಾಡಿರುವಂಥ ಅಭ್ಯರ್ಥಿ ಇರೋದ್ರಿಂದ ಬಹಳ ಹೆಮ್ಮೆ ಅನ್ಸುತ್ತೆ ಅವ್ರಿಗೆ ಓಟ್ ಕೇಳಬೇಕಂದ್ರೆ. ತುಮಕೂರಿನಲ್ಲಿ ಅಭಿವೃದ್ಧಿ ಆಗಿರುವಂಥ ಗೌರ್ಮೆಂಟ್ ಶಾಲೆಗಳು, ಏಡೆಡ್ ಶಾಲೆಗಳು ಮತ್ತೆ MA ಗ್ರ್ಯಾಜುಯೇಟ್ಗಳಾಗಿ BEd ಮತ್ತು CPEd ಮಾಡಿದಂಥ ಸಂದರ್ಭದಲ್ಲಿ ಸುಮ್ಮನೆ ಕಾಟಾಚಾರಕ್ಕೆ ಓಟ್ ಕೇಳೋಕ್ಕೋಸ್ಕರ ನಾವು ಅಭಿವೃದ್ಧಿಗೊಳಿಸಿದ್ದೀವಿ, ನಾವು ಹಂಗೆ ಮಾಡಿದ್ದೀವಿ ಅನ್ನೋದಲ್ಲ, ವೈಯಕ್ತಿಕವಾಗಿ ಕಣ್ಣಿಗೆ ಕಾಣುವಂಥ ಅಭಿವೃದ್ಧಿ ಕಾರ್ಯಗಳನ್ನ ನೋಡಿ ಓಟ್ ಹಾಕಿ ಅಂತ ನಾವು ಕೇಳ್ತೀವಿ. ಅಭಿವೃದ್ಧಿ.